ಸೊ ಗೆಳೆಯರೇ, ಇದು ಪುಸ್ತಕ ಸಂತೆಯಲ್ಲಿ ಹರಿವು ಬುಕ್ಸ್ ಅವರ ಪುಸ್ತಕ ಮಳಿಗೆ ನೋಡಬಹುದು. ಸಾಕಷ್ಟು ಪುಸ್ತಕಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಮುಖ್ಯವಾಗಿ ಇಲ್ಲಿ ನೀವು ಎಸ್.ಎಲ್. ಭೈರಪ್ಪನವರ ಉತ್ತರಕಾಂಡ, ಮತದಾನ, ಭೈರಪ್ಪನವರ ಕೃತಿಗಳಲ್ಲಿ ತಾಯ್ತನದ ತೆರೆಗಳು, ವಂಶವೃಕ್ಷ, ಸಾಕ್ಷಿ, ಈ ಪುಸ್ತಕಗಳಿವೆ. ಸೊ ಇಲ್ಲಿ ನಾನೇಕೆ ಬರೆಯುತ್ತೇನೆ ಚಿಕ್ಕ ಪುಸ್ತಕ ಭೈರಪ್ಪನವ್ರದ್ದಿದೆ. ಸೊ ಒಟ್ಟು ಟೋಟಲ್ ಭೈರಪ್ಪನವ್ರ ಸೀರೀಸ್ ಇಲ್ಲಿ ಹಾಕಿದ್ದಾರೆ. ಸೊ ಆಮೇಲೆ ಇಲ್ಲಿ ಗಣೇಶಯ್ಯನವ್ರದ್ದು ಐತಿಹಾಸಿಕ ಕಾದಂಬರಿಗಳ ಒಂದು ವಿಶೇಷತೆ ಗಣೇಶಯ್ಯನವರ ಪುಸ್ತಕಗಳಲ್ಲಿ ಕಾಣ್ತೇವೆ. ಅವರ ಎಲ್ಲ ಪುಸ್ತಕ ಇಲ್ಲಿದೆ. ಅವರ ಏಳು ರೊಟ್ಟಿಗಳನ್ನು ಪುಸ್ತಕ ನಾವು ಓದಿದ್ದೇನೆ. ಸೊ ಈ ಥರ ಒಳ್ಳೆ ಕಲೆಕ್ಷನ್ ಹರಿವು ಬುಕ್ಸಿಂದ. ಸರ್, ನೀವು ಹರಿವು ಬುಕ್ಸ್ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆನಾ ಇದು?
ಹೌದು.
ಸೊ ಯಾವ ಥರ ಇದೆ ಪ್ರತಿ ಇದು ರೆಸ್ಪಾನ್ಸ್?
ರೆಸ್ಪಾನ್ಸ್ ಚೆನ್ನಾಗಿದೆ.